Hello friends, welcome back to my channel. Good morning. So ಬೆಳಗ್ಗೆಯಿಂದಾನೇ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬ ದಿನ ಆಯಿತು ಅಂತಲೇ ಹೇಳ್ಬೋದು ನಾನು ಡೈಲಿ ರುಟೀನ್ ವ್ಲಾಗ್ ಶೇರ್ ಮಾಡದೇ ಇರೋ. ಹಾಗೆಯೇ ಹೊರಗಡೆ ಎಲ್ಲಾದರೂ ಹೋಗಿರೋ ವ್ಲಾಗನ್ನೇ ಜಾಸ್ತಿ ಶೇರ್ ಮಾಡ್ತಾ ಇದ್ದೆ ಅನಿಸುತ್ತೆ. ಬಟ್ ಇವತ್ತು ನೋಡೋಣ, ಡೈಲಿ ವ್ಲಾಗನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡು ಸೊ ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ರುಟೀನ್ ಯಾವ ಥರ ಇದೆ, ಇವತ್ತಿನ ದಿನ ಹಿಂಗಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ ಬೆಳಗ್ಗೆನೇ ನಿದ್ದೆ ಮಾಡಿಸಿದೆ. ಬಟ್ ಅವಳು ಯಾಕೋ ಬೇಗನೆ ಎದ್ಬಿಟ್ಲು. ಸೊ ಹತ್ತು ಗಂಟೆ ಹಂಗೇ ಎದ್ಬಿಟ್ಲು. ಸೊ ಹಾಗಾಗಿ ಅವಳನ್ನು ವಾಕರಲ್ಲಿ ಕೂರಿಸ್ಬಿಟ್ಟು ಇವಾಗ ನಾನು ಬಾಟಲೆಲ್ಲನೂ ವಾಶ್ ಮಾಡಿ ಅವಳ ಬಾಟಲೆಲ್ಲ ಸ್ಟೆರಿಲೈಸ್ ಮಾಡಬೇಕು ಅಲ್ವಾ. ಸೊ ಅದೆಲ್ಲ ಮಾಡಿಬಿಟ್ಟು ನಾನು ಅದಕ್ಕೆ ನೀರೆಲ್ಲ ತುಂಬಿಸಿ ಇಡ್ತಾಯಿದ್ದೀನಿ. ಸೊ ಹಾಗೆ ಅವಳನ್ನು ವಾಕರಲ್ಲಿ ಹಾಕ್ಬಿಟ್ಟಿದ್ದೀನಿ. ಸೊ ಅವಳು ಆ ಕಡೆ ಈ ಕಡೆ ಹೋಗ್ತಾ ಇರ್ತಾಳೆ. ಇಲ್ಲ ಅಂತಂದರೆ ಅವಳು ಏನಾದರೂ ಸಿಕ್ಕರೆ ಬಾಯಿಗೆ ಹಾಕೋದು, ಇಲ್ಲ ಬೆಕ್ಕು ಹಿಡಿಯೋದಕ್ಕೆಲ್ಲ ಹೋಗ್ತಾಳೆ. ಇವಾಗ ಇತ್ತೀಚೆಗಂತೂ ಚಿಕ್ಕ ಬೆಕ್ಕು ಬೇರೆ ಬಂದುಬಿಟ್ಟಿದೆಯಲ್ಲ, ಸೊ ಅದನ್ನು ಹಿಡಿಯೋದಕ್ಕೆ ಹೋಗ್ತಾಳೆ, ಭಯ ಆಗುತ್ತೆ ಅವಾಗ ಕಚ್ಬಿಟ್ರೆ <laughs> ಪರಚ್ಬಿಟ್ರೆ ಅಂತ. ಸೊ ಹಂಗಾಗಿ ವಾಕರಲ್ಲಿ ಹೋದರೆ ಸೇಫ್ ಅಂತ ಅಂದ್ಬಿಟ್ಟು ವಾಕರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅವಳು ಇಲ್ಲೇ ಕಿಚನಲ್ಲೇ ನಿಂತ್ಕೊಂಡಿರ್ತಾಳೆ. ಹಾಗೆ ಅತ್ತೆಯಲ್ಲೇನೋ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ರು. ಸೊ ಹಂಗಾಗಿ ನಾನು ಪಾಪುನ ವಾಕರಲ್ಲಿ ಹಾಕ್ಬಿಟ್ಟು ಕೂರಿಸಿದ್ದೆ. ಸೊ ಇವಾಗ ಅವಳ ಬಾಟಲೆಲ್ಲ ಸ್ಟೆರಿಲೈಸ್ ಮಾಡಿ ಇದಕ್ಕೆ ನೀರೆಲ್ಲ ತುಂಬಿಸಿ ಇಡ್ತಾ ಇದ್ದೀನಿ. ಸೊ ನೀರನ್ನು ನಾನು ಸರಿಯಾಗಿ ಕೊಡ್ತೀನಿ ಅವಳಿಗೆ, ಚೆನ್ನಾಗಿ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಸೊ ಆರು ತಿಂಗಳವರೆಗೆ ನಾನು ಅವಳಿಗೆ ನೀರೇನು ಕೊಟ್ಟೇ ಇಲ್ಲ, ಕೊಟ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಡಾಕ್ಟರ್ಸ್ ಕೂಡ ಹೇಳ್ತಾರೆ ಸಿಕ್ಸ್ ಮಂತ್ವರೆಗೆ ನೀರೆಲ್ಲ ಕೊಡೋದಕ್ಕೆ ಹೋಗಬೇಡಿ ಅಂತ, ಬೇರೆ ಏನೂ ಫುಡ್ ಕೊಡಬೇಡಿ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೊಟ್ಟಿಲ್ಲ, ಎಲ್ಲೋ ಒಂದು ಸರಿ ಏನೋ ಕೊಟ್ಟಿದ್ದೆ ಅನಿಸುತ್ತೆ ಅಷ್ಟೇನೆ. ಅದು ಬಿಟ್ಟರೆ ಆಮೇಲೆ ಸರಿಯಾಗಿ ನೀವು ಸಾಲಿಡ್ಸ್ ಏನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ನಾವು ಕರೆಕ್ಟಾಗಿ ಅವಳಿಗೆ ನೀರನ್ನು ಕೊಡಬೇಕು ಮಕ್ಕಳಿಗೆ. ಸೊ ಎಷ್ಟು ಆಗುತ್ತೆ ಅಷ್ಟು ನೀರನ್ನು ಅವರು ಕುಡಿಬೇಕು. ಸೊ ತುಂಬಾ ಅವರು ಆಟ ಆಡ್ತಿರ್ತಾರೆ, ಇಲ್ಲ ಸಾಲಿಡ್ಸ್ ಎಲ್ಲ ಕೊಡ್ತೀವಲ್ಲ ನಾವು, ಸೊ ಚೆನ್ನಾಗಿ ಡೈಜೆಸ್ಟ್ ಆಗಬೇಕು. ಸೊ ಹಾಗಾಗಿ ನೀರು ಕೂಡ ಚೆನ್ನಾಗಿ ಕುಡಿಬೇಕು. ನಾವು ದೊಡ್ಡವರಾದ್ರೂ ಚಿಕ್ಕವರಾದ್ರೂ ಯಾರಾದರೂ ನೀರನ್ನು ಸರಿಯಾಗಿ ಕುಡಿಬೇಕು. ಇಲ್ಲ ಅಂತಂದರೆ ತುಂಬಾ ಅದು ಡಿಹೈಡ್ರೇಷನ್ ಎಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ ನೀರನ್ನು ಯಾರೇ ಆಗಿರಲಿ ಸರಿಯಾಗಿ ನೀರನ್ನು ಕುಡಿಬೇಕು. ಸೊ ಹಾಗಾಗಿ ಅವಳಿಗೆ ಬಾಟಲೆಲ್ಲ ರೆಡಿ ಮಾಡಿದ್ದೀನಿ. ಹಿಂಗೆ ಆಟ ಆಡ್ತಾ ಇರ್ತಾಳಲ್ವ ಇವಾಗ, ಮತ್ತು ಬಿಸಿಲೂ ಅಷ್ಟೇ ಸಖತ್ ಬಿಸಿಲು. ಸೊ ಹಾಗೆ ಪಾಪು ಕೂಡ ನೋಡಿ ನಿದ್ದೆ ಮಾಡಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಇವಾಗ ಒಂದೊಂದು ಸರಿ ನೀರನ್ನು ಚೆನ್ನಾಗಿ ಕುಡಿತಾಳೆ, ಇಲ್ಲ ಅಂತಂದರೆ ನೋಡಿ ಸುಮ್ಮನೆ ಆಟ ಆಡ್ಕೊಂಡಿರ್ತಾಳೆ. ಕೈಯಿಂದ ತೆಗೆದ್ರೆ ಅವಳಿಗೆ ಸಿಟ್ಟು ಬರುತ್ತೆ, ಎಳ್ದು ತಗೊಂಡ್ರು ಅಂತ ಅಂದ್ಬಿಟ್ಟು ಅಳ್ತಾಳೆ, ಈ ಥರ ಎಲ್ಲ ಮಾಡ್ತಾಳೆ ಸುಮ್ಮನೆ. ಇವಾಗ ನೋಡಿ ಆಟ ಆಡ್ಕೊಂಡಿದ್ದಾಳೆ. ಇವಳು ಏನಂದರೆ ಫುಲ್ ಕಿಚನ್ ಕಡೆಗೇ ಜಾಸ್ತಿ ಹೋಗೋದು. ಅಲ್ಲಿ ಕೆಳಗಡೆ ಎಲ್ಲ ಏನಾದರೂ ಇಟ್ಟಿರ್ತೀವಲ್ಲ, ಗ್ರೈಂಡರು ಅದು ಇದೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಎಳ್ದು ಹಾಕೋದಕ್ಕೆ ಅವಳು ತುಂಬಾ ಆಸೆ. ಸೊ ಹಂಗಾಗಿ ಕಿಚನ್ ಸೈಡ್ ಜಾಸ್ತಿ ಹೋಗ್ತಾಳೆ. ಇವಾಗ ನೋಡಿ ರೂಮ್ ಕಡೆ ಹೋಗಿದ್ದಾಳೆ ಈ ಕಡೆ, ಬಟ್ ಅಷ್ಟಾಗಿ ಅಲ್ಲಿ ಹೋಗೋದಿಲ್ಲ ನೋಡಿ, ಆ ಕಡೆಯಿಂದ ವಾಪಸ್ ಬಂದುಬಿಟ್ಲು. ಅಲ್ಲಿಗೆ ಯಾಕೋ ಅವಳಿಗೆ ಹೋಗೋದಕ್ಕೆ ಅಷ್ಟಿಷ್ಟ ಆಗೋದಿಲ್ಲ, because ಹೆಚ್ಚಾಗಿರ್ತಾಳಲ್ಲ ಅಲ್ವೇ ಅಲ್ಲೇ. ಸೊ ಹಂಗಾಗಿ ಅವಳಿಗೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ಕಿಚನ್ ಕಡೆಗಿಲ್ಲ ಸ್ಟೆಪ್ಸ್ ಹತ್ತೋದಕ್ಕೆಲ್ಲ ಹೋದ್ರಂತೂ ಕೇಳೋದೇ ಬೇಡ, ಅಲ್ಲೇ ಇರೋದು. ಆಮೇಲೆ ವಾಪಸ್ ಕರ್ಕೊಂಡು ಬರುವಾಗ್ಲೂ ಅಷ್ಟೇ ಜೋರಾಗಿ ಕಿರಿಚ್ತಾಳೆ ಬರೋದಿಲ್ಲ ಅಂತ. ಹಾಗೆಯೇ ಇಲ್ಲ ನನ್ನ ಹಸ್ಬೆಂಡ್ ಮತ್ತು ಮಾವ ಸ್ವಲ್ಪ ಹೊರಗಡೆ ಹೊರಟಿದ್ರು.
ಸೊ ಏನೋ ಕೆಲಸ ಇತ್ತು ಅಂತ ಹೊರಟಿದ್ರು. ಸೊ ಇವಾಗಂತೂ ಎಲ್ಲಾದರೂ ಹೊರಟ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. ಜಸ್ಟ್ ನಾವು ಏನಾದರೂ ಬೇರೆ ಬಟ್ಟೆ ಹಾಕ್ಕೊಂಡ್ರೆ ಗೊತ್ತಾಗತ್ತೆ ಅವಳಿಗೆ. ಸೊ ಎಲ್ಲೋ ಹೊರಡ್ತಾ ಇದ್ದಾರೆ ಅಂತ ನೋಡಿ ಸುಮ್ಮನೆ ಬಾಯಿಗೆ ಬೆರಳು ಇಟ್ಕೊಂಡು ನೋಡ್ತಾ ಇದ್ದಾಳೆ, ಬಿಟ್ಟೋಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಹಾಗೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಎಲ್ಲಾದರೂ ಹೋಗುವಾಗ ಅಷ್ಟು ಬೇಗ ಗೊತ್ತಾಗ್ಬಿಡತ್ತೆ. ಹಾಗೆಯೇ ಅವಳನ್ನು ಹೆಂಗೋ ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡಿಸಿ ಡೈವರ್ಟ್ ಮಾಡಿ ಮನಸ್ಸನ್ನು ಸ್ವಲ್ಪ ಇಲ್ಲಿ ಆಟ ಆಡಿಸೋದಕ್ಕೆ ಕೂರಿಸಿದ್ದೀನಿ. ಆ್ಯಂಡ್ ಎಲ್ಲ ನೋಡಿ ಏನೇನಿದೆ ಆ ಟಾಯ್ಸ್ ಅಂತಂದರೆ, ಟಾಯ್ಸ್ಗಿಂತ ಹೆಚ್ಚಾಗಿ ಏನೆಲ್ಲ ಬೇಡದೇ ಇರುವಂಥ ಸಾಮಾನುಗಳೇ ಜಾಸ್ತಿ ಇದೆ, ನೋಡ್ಬೋದು ನೀವು ಇಲ್ಲಿ. ಸೊ ಪ್ಯಾಕೆಟು, ರ್ಯಾಪರ್ ಇರ್ಬೋದು, ಇಲ್ಲ ವಾಚ್ ಬಾಕ್ಸು, ಆ ಥರ ಎಲ್ಲ ಇದೆ, ಲೈಟು ಎಲ್ಲನೂ ಇದೆ. ಸೊ ಈ ಥರದನ್ನೇ ಜಾಸ್ತಿ ಆಡೋದಕ್ಕೆ ಇಷ್ಟಪಡ್ತಾರೆ. ನಾವೇನು ಬಿಸಾಕಬೇಕು ಅಂತ ಇರ್ತೀವೋ ಅದೇನೇ ಜಾಸ್ತಿ ಬೇಕಾಗುತ್ತೆ ಟಾಯ್ಸ್ಗಿನ್ನ ಜಾಸ್ತಿ. ಟಾಯ್ಸ್ ಅಷ್ಟೇ ತಂದಿದ್ದು ಒಂದಿನ ಎರಡು ದಿನ ಅಷ್ಟೇ ಹಿಡ್ಕೊಂಡು ಆಟ ಆಡ್ತಾಳೆ. ಅದು ಬಿಟ್ಟರೆ ಆಮೇಲೆ ಏನಾದರೂ ಹೊಸದೇ ಬೇಕು. ಎಲ್ಲ ಮಕ್ಕಳು ಹಿಂಗೆ ಮಾಡ್ತಾರೆ ಅನಿಸುತ್ತೆ. ಹೇಳಿ ನಿಮ್ಮ ಮನೆ ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂತಲೂ ಕಮೆಂಟ್ ಮಾಡಿ ನನಗೆ. ಸೊ ನೋಡಿ ಇವಾಗ ಸುಮ್ಮನೆ ಆಟ ಆಡ್ಕೊಂಡಿದ್ದಾಳೆ, ಸ್ವಲ್ಪ ಹೊತ್ತು ಹಿಂಗೆ ಆಟ ಆಡ್ತಾ ಇರ್ತಾಳೆ. ಆಮೇಲೆ ಮತ್ತೆ ಊಟ ಮಾಡಿಸಿ ಮಲಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಾಂತಂದ್ರೆ ಅವಳು ಅಷ್ಟೊಂದು ನಿದ್ದೆ ಮಾಡೋದಿಲ್ಲ. ಸೊ ನೋಡಿ ಇವಾಗ ಹೊರಟ್ಲು ನೋಡಿ ಅಲ್ವಾ, ಅಪ್ಪ ಬಂದರು ಅಂತ ಗೊತ್ತಾಯ್ತು ಅವಳಿಗೆ. ಸೊ ಹಂಗಾಗಿ ಅಪ್ಪನ ಹತ್ರ ಓಡೋಗಿದ್ದು. ಸೊ ಅಪ್ಪ ಬಂದ ತಕ್ಷಣ ತುಂಬಾ ಖುಷಿಪಟ್ಟು ಹೋದ್ಲು. ಹಾಗೆಯೇ ಇಲ್ಲಿ ನೋಡಿ ಪಾಪುಗೆ ಊಟ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಅಷ್ಟರಲ್ಲೇ ಮಧ್ಯಾಹ್ನ ಆಗೋಗಿತ್ತು. ಸೊ ಕ್ಯಾರೆಟು ಆಮೇಲೆ ಒಂದು ಸ್ವಲ್ಪ ಬೀಟ್ರೂಟ್ ಇತ್ತು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ನೀವೇನೇ ಕೊಡ್ತಿದ್ರು ಚೆನ್ನಾಗಿ ಬೆಂದಿರಬೇಕು ಅದು. ಸೊ ಸ್ಮ್ಯಾಶ್ ಮಾಡೋ ಥರ ಚೆನ್ನಾಗಿ ಬೆಂದಿದ್ರೆ ಅದನ್ನು ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೊಡ್ತೀನಿ ನಾನು ಇವಾಗ. ಪಾಪುನ ಊಟ ಮಾಡಿಸಿ ಒಂದು half an hour one hour ಬಿಟ್ಟು ನಿದ್ದೆ ಮಾಡಿಸ್ತೀನಿ. ಮೋಸ್ಟ್ ಆಫ್ the time ಊಟ ಮಾಡಿದ ತಕ್ಷಣ ನಿದ್ದೆ ಮಾಡಿಸೋದಿಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರ್ತಾಳೆ. ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಿದ್ದೆ ಮಾಡಿಸ್ತೀನಿ. ಸೊ ಇವಾಗ ಪಾಪು ನಿದ್ದೆ ಮಾಡ್ತಾ ಇದ್ದಾಳೆ. ಇವಾಗ ಇದು ಆಮೇಲೆ ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಆಲ್ಮೋಸ್ಟ್ ಇದು ತ್ರೀ ಓ ಕ್ಲಾಕ್ ಹಂಗೆ. ಸೊ ಇಲ್ಲಿ ಒಂದು ತಾವರೆ ಗಿಡ ಇತ್ತು ಒಂದು ಹೊಸದು. ಸೊ ಅದನ್ನು ರಿಮೂವ್ ಪಾಟಲ್ಲಿ ಹಾಕ್ಬಿಡೋಣ, ಸೊ that ಅದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಅದನ್ನು ಎಲ್ಲನೂ ರೆಡಿ ಮಾಡ್ತಾ ಇದ್ದೀವಿ. ಸೊ ನಾನು ಮತ್ತು ಹಸ್ಬೆಂಡ್ ಸೇರಿಕೊಂಡು, ಹೆಂಗೋ ತುಂಬ ಭಾರ ಇರುತ್ತೆ ನೋಡಿ, ಒಬ್ಬರಿಂದನೇ ಆ ಕಡೆ ಈ ಕಡೆ ಜರುಗಿಸೋದಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ಇಬ್ಬರು ಸೇರಿಕೊಂಡು ಆ ಕಡೆಯಿಂದ ಇಳಿದು ಹೆಂಗೋ ಮ್ಯಾನೇ ಇಟ್ವಿ. ಸೊ ಇನ್ನು ಅದಕ್ಕೆ ನೀರೆಲ್ಲ ಫಿಲ್ ಮಾಡಬೇಕು, ನೋಡಬೇಕು ಯಾವ ಕಲರ್, ವೈಟ್ ಕಲರ್ ಅನಿಸುತ್ತೆ ಇದು. ಸೊ ಆದಾಗ ನಾನು ತೋರಿಸ್ತೀನಿ ಯಾವ ಥರ ಬಂತು ಏನು ಅಂತ. ಸೊ ಇದನ್ನು ಇವಾಗ ನೀರೆಲ್ಲ ಫಿಲ್ ಮಾಡಿ ಇಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಬೇರೆ ತಾವರೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದೇನೋ ಇಂಟ್ರೆಸ್ಟ್ ಇವಾಗ ಜಾಸ್ತಿ. ಸೊ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಇವಾಗ ಆದಷ್ಟು ಕಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟು ಕಲರ್ಸ್ ಎಲ್ಲ ಸಿಗುತ್ತೆ ಏನು ಅಂತ. ಸೊ ಅಷ್ಟರಲ್ಲಿ ನೋಡಿ ಪಾಪು ಕೂಡ ಎದ್ದಿದ್ಲು. ಸೊ ಅವಳಿಗೆ ಇವಾಗ ಫ್ರೂಟ್ಸ್ ಕೊಡೋ ಟೈಮು. ಸೊ ಅವಳಿಗೆ ಇವತ್ತು ನಾನು ದ್ರಾಕ್ಷಿ ಕೊಡ್ತಾ ಇದ್ದೀನಿ. ಇವಾಗ ಸೀಸನಲ್ ಫ್ರೂಟ್ಸ್ ಏನು ಸಿಗುತ್ತೆ ಅದನ್ನೆಲ್ಲ ಕೊಡ್ತೀನಿ ನಾನು. ಸೊ ಇಷ್ಟೊಂದೆಲ್ಲ ತಿನ್ನೋದಿಲ್ಲ ಅವಳು, ಜಸ್ಟ್ ಒಂದು ನಾಲ್ಕು ದ್ರಾಕ್ಷಿ ತಿಂತಾಳೆ. ಚಿಕ್ಕ ಚಿಕ್ಕದು ನೋಡಿ, ಇಷ್ಟು ಚಿಕ್ಕದು. ಸೊ ನಾಲ್ಕು ತಿಂದರೆ ಅದೇನೇ <laughs> ತುಂಬಾ ಆಗಿಬಿಡುತ್ತೆ ಅವಳಿಗೆ. ಸೊ ಅವಳು ಅಷ್ಟು ತಿನ್ನೋದಕ್ಕೆ ನೋಡಿ ಎಷ್ಟು ಇದು ಕಾಡಿಸ್ತಾಳೆ ಅಂತಂದರೆ, ಆ ಕಡೆ ಈ ಕಡೆ ಹೋಗ್ಕೊಂಡು ಹೆಂಗೋ ಮಾಡಿ ಕಷ್ಟಪಟ್ಟು ನಾನು ತಿನ್ನಿಸ್ಬೇಕು ನೋಡಿ, ಒಂದು ಕಡೆ ಕೂರೋದಿಲ್ಲ. ಸೊ ಏನಾದರೂ ಒಂದು ಟಾಯ್ಸ್ ಎಲ್ಲ ಏನಾದರೂ ಕೊಟ್ಟು ಎಂಗೇಜ್ ಮಾಡಿದ್ರೆ ಒಂದು ಟೂ ಸೆಕೆಂಡ್ಸ್ ಕೂತ್ಕೊಳ್ತಾಳೆ, ಆಮೇಲೆ ಓಡೋಗ್ತಾಳೆ ಆ ಕಡೆ. ಸೊ ಹಾಗೆ ಬೆಕ್ಕೆಲ್ಲಾದರೂ ಎದುರುಗಡೆ ಪಾಸ್ ಆಗೋದಕ್ಕೆ ಗೊತ್ತಿಲ್ಲ, ಅದ್ರ ಹಿಂದೆನೇ ಓಡ್ಕೊಂಡು ಹೋಗ್ತಾಳೆ. ಸೊ ಈ ಥರ ಎಲ್ಲ ಮಾಡ್ತಾಳೆ, ತರಲೆ ಆಗಿಬಿಟ್ಟಿದ್ದಾಳೆ ಇವಾಗಂತೂ. ಸೊ ಆ ಥರ ಎಲ್ಲ ಫ್ರೂಟ್ಸು ಆಲ್ಮೋಸ್ಟ್ ಎಲ್ಲನೂ ಕೊಡ್ತೀನಿ. ಆರೆಂಜ್ ಆಗಿರ್ಬೋದು ನೋಡಿ, ಒಂದು ಕಡೆ ಕೂರೋದಿಲ್ಲ, ಏನಾದರೂ ಆಟ ಆಡ್ಕೊಂಡಿರ್ತಾಳೆ. ಸೊ ದ್ರಾಕ್ಷಿ ನಾನು ಅದರದ್ದು ಮೇಲ್ಗಡೆ ಒಂಥರ ಪ್ಲಾಸ್ಟಿಕ್ ಥರ ಲೇಯರ್ ಇರುತ್ತಲ್ಲ, ಸೊ ಅದನ್ನು ತೆಗೆದ್ಬಿಟ್ಟು ಕೊಡ್ತೀನಿ, because ಅವಳಿಗೆ ಅದನ್ನು ನುಂಗೋದಕ್ಕೆ ಗೊತ್ತಾಗೋದಿಲ್ಲ. ಸೊ ಹಂಗಾಗಿ ಅದಕ್ಕೋಸ್ಕರ ಆ ಥರ ಪಲ್ಪ್ ಏನಿದೆ ಅದನ್ನು ಮಾತ್ರ ಕೊಡ್ತೀನಿ. ಪಾಪುದು ಟೆನ್ ಮಂತ್ಸ್ ಫೋಟೋಶೂಟ್ ಬೇರೆ ಆಗಿರಲಿಲ್ಲ, ಸೊ ಅದನ್ನು ಕೂಡ ಮಾಡಬೇಕಿತ್ತು. ಸೊ ಹಂಗಾಗಿ ಅಡಿಕೆ ಇದೆಯಲ್ಲ ಅದರಲ್ಲಿ ಬರೆಯೋಣ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಫೋಟೋಶೂಟ್ ಎಲ್ಲ ಆಯಿತು. ಒಂದೇ ಒಂದು ಫೋಟೋಕ್ಕೆ ಇವಾಗಂತೂ ಕರೆಕ್ಟಾಗಿ ಕುತ್ಕೊಳ್ಳೋದಿಲ್ಲ ನೋಡಿ, ಈ ಥರ ಎಲ್ಲ ಮಾಡ್ತಾಳೆ ತರಲೆ, ಬಾಯಿಗೆ ಹಾಕೋದು. ಆಮೇಲೆ ನೋಡಿ, ಸೊ ಟೆನ್ ಅಂತ ಬರ್ದಿದ್ದನ್ನೆಲ್ಲ ಅಳಿಸ್ಬಿಟ್ಲು, ಫುಲ್ಲು ಹರಡ್ಬಿಟ್ಟಿದ್ದಾಳೆ ಇವಾಗ. ಏನೋ ಒಂದೆರಡು ಫೋಟೋ ಚೆನ್ನಾಗಿ ಬಂತು ತೆಗ್ದಿರೋದಕ್ಕೆ.
ಎಲ್ಲ ಬ್ಲರ್ ಅಂತಿದ್ದ ಎರಡು ಫೋಟೋ ಲಾಯ್ಕ್ ಬಂತು. ಏ ಹಾಗೆ ಮಾಡಿದರೆ ಆಗುತ್ತಾ? ಹೇಳಿದ್ದೇ ಕೇಳ್ತಿರ್ಲಿಲ್ಲ ಫೋಟೋ ತೆಗೆದು.
ಫ್ರೆಂಡ್ಸ್, welcome back. ಸ್ವಲ್ಪ ಇವಾಗ ಹೊರಗಡೆ ಹೋಗೋಣ ಅಂತ ರೆಡಿಯಾಗಿ ಹೊರಟಿದೀವಿ. ಪುತ್ತೂರ್ಗೆ ಹೋಗೋದಕ್ಕಿತ್ತು ನನ್ನ ಹಸ್ಬೆಂಡ್ಗೆ, ಸ್ವಲ್ಪ ಕೆಲಸ ಇದೆ ಅಂತ. ಸೊ ಹಂಗಾಗಿ ರೆಡಿಯಾಗಿ ಇವಾಗ ಹೊರಟಿದೀವಿ. ಹುಡುಗಿ ಫುಲ್ ಎಕ್ಸೈಟ್ ಆಗಿದ್ದಾಳೆ, ಎಲ್ಲೋ ಹೋಗ್ತೀವಿ ಅಂತ. ಬನ್ನಿ ಹೋಗೋಣ, ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ಆದಷ್ಟು ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಆಲ್ಮೋಸ್ಟ್ ಪುತ್ತೂರ್ ಹತ್ರ ರೀಚ್ ಆದ್ವಿ ನಾವು. ಸೊ ಫಸ್ಟ್ ಇವಾಗ ರಿಲಯನ್ಸ್ಗೆ ಹೋಗ್ಬೇಕು, ಸ್ವಲ್ಪ ಗ್ರಾಸರೀಸು ಅದು ಇದೆಲ್ಲ ಸ್ವಲ್ಪ ತಗೋಬೇಕು. ಆ್ಯಂಡ್ ಮತ್ತೆ ಸುಮಾರಷ್ಟು ಕೆಲಸಗಳು ಇದೆ ಆ್ಯಕ್ಚುಲಿ. ಸೊ ಬನ್ನಿ ಹೋಗೋಣ.
ಫ್ರೆಂಡ್ಸ್, ಒಬ್ಬರಂತೂ ತುಂಬ ಸರಿ ಕಮೆಂಟ್ ಮಾಡಿದ್ದೀರಾ ನಿಮ್ಮ ಇಯರಿಂಗ್ ಕಲೆಕ್ಷನನ್ನು ತೋರಿಸಿ ಅಂತ. ನೋಡೋಣ, ನಾನು ನೆಕ್ಸ್ಟ್ ಯಾವತ್ತಾದರೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ನನ್ನ ಹತ್ರ ಜಾಸ್ತಿ ಏನು ಇಯರಿಂಗ್ ಕಲೆಕ್ಷನ್ ಅಂತ ಇಲ್ಲ, ಏನೂ ಇಲ್ಲ, ಒಂದಷ್ಟು ಒಂದು ನಾಲ್ಕೈದು ಇರ್ಬೋದು ಅಷ್ಟೇ, ಅದಕ್ಕೇನು ಜಾಸ್ತಿ ಏನೂ ಇಟ್ಕೊಂಡಿಲ್ಲ ನಾನು. ಸೊ ಬಟ್ ಯಾವತ್ತಾದರೂ ವ್ಲಾಗಲ್ಲಿ ನನ್ನ ಹತ್ರ ಇರೋದನ್ನು ಶೇರ್ ಮಾಡ್ತೀನಿ. ಇವಾಗ ನಾವು ನೋಡಿ ದರ್ಬೆ ಬಂದಿದ್ದೀವಿ, ಇಲ್ಲಿ ರಿಲಯನ್ಸ್ಗೆ ಹೋಗೋಣ ಅಂತ. ಸೊ ನಾವು ಯೂಶ್ವಲಿ ರಿಲಯನ್ಸ್ಗೆ ಹೋಗೋದಂತಂದರೆ ಗ್ರಾಸರಿಗಿನ್ನ ಜಾಸ್ತಿ ಏನಾದರೂ ಜಂಕ್ ಫುಡ್ ಅಂತಂದರೆ ಏನಾದರೂ ಚಿಪ್ಸು, ಲೇಸು ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ತೀವಿ ರಿಲಯನ್ಸ್ಗೆ ಹೋದರೆ. ಇಲ್ಲ ಕಾರ್ನು, ಹಸಿ ಬಟಾಣಿ ಆ ಥರದ್ದೆಲ್ಲ ಫ್ರೋಝನ್ ಎಲ್ಲ ಸಿಗುತ್ತೆ ಅಲ್ವಾ, ಸೊ ಆ ಥರ ಜಾಸ್ತಿ ತೊಗೊಳ್ತೀವಿ. ಗ್ರೋಸರಿ ಅಂತಂದರೆ ನಾವು ಯೂಶ್ವಲಿ ಹಿಂಗೆ ಖಾಲಿ ಆದಂಗೆ ಮನೆ ಹತ್ರನೇ ಅಲ್ಲಿ ಎಲ್ಲಾದರೂ ಜಾಸ್ತಿನೇ ಆ ಥರನೇ ತೊಗೊಂಡು ಬರ್ತೀವಿ. ಸೊ ಸಮ್ಟೈಮ್ಸ್ ಏನಾದರೂ ಇಲ್ಲಿನೂ ತಗೊಳ್ತೀವಿ, ಇಲ್ಲ ಅಂತಿಲ್ಲ. ಬಟ್ ನೋಡಿ ನೋಡ್ಬೋದು ಬಿಸ್ಕೆಟ್ಸು, ಚಿಪ್ಸು ಅದೇನೇ ಇರೋದು ಇರೋದು. ಸೊ ಸ್ನ್ಯಾಕ್ಸ್ ಐಟಮ್ ಸ್ವಲ್ಪ ಜಾಸ್ತಿ ತೊಗೊಳ್ತೀವಿ ಈ ಥರ ರಿಲಯನ್ಸ್ಗೆಲ್ಲ ಬಂದರೆ. ಸೊ ಆ ಥರ. ಸೊ ಫಸ್ಟ್ ಟೈಮ್ ನೋಡಿ ಪಾಪುನ ಟ್ರಾಲಿನಲ್ಲಿ ಕೂರಿಸಿರೋದು, ಇಲ್ಲಿ ತನಕ ಕೂರಿಸೇ ಇರಲಿಲ್ಲ ಅವಳನ್ನು. ಅವಳಿಗಂತೂ ತುಂಬಾ ಖುಷಿ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾಳೆ ಅಂತ, ಎಲ್ಲ ಕಡೆ ನೋಡ್ಬೋದು. ಆ್ಯಂಡ್ ಅವಳ ಕೈಗೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ಬೇರೆ ಇಟ್ಕೊಂಡು ಬಿಟ್ಟಿದ್ದಾಳೆ. ಸೊ ಹಾಗಾಗಿ ತುಂಬಾ ಎಂಜಾಯ್ ಮಾಡಿದ್ಲು ಅವಳು. ಸೊ ಹಾಗೆಯೇ ಇಲ್ಲಿ ಬೇಕಾಗಿರೋದೆಲ್ಲ ತೊಗೊಳ್ತಾ ಇದ್ದೀವಿ. ಪೊಟ್ಯಾಟೊ ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ತೋರಿಸಿದ್ದೆ ಅಲ್ವಾ, ಫ್ರೈಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಅದನ್ನು ಮನೆಯಲ್ಲೇ ಮಾಡ್ಕೋಬೋದು ಅಂತ ಮತ್ತೆ ತೊಗೊಂಡಿದ್ದೀವಿ. ಇವಾಗ ಏನಾದರೂ ಸ್ನ್ಯಾಕ್ಸ್ ಥರನೋ ಇಲ್ಲ ಊಟದ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಫ್ರೂಟ್ಸ್ ಎಲ್ಲ ಆಗಬೇಕಿತ್ತು. ಸೊ ಅದೆಲ್ಲ ತೊಗೊಂಡು ಇನ್ನು ಬಿಲ್ ಮಾಡಿಸ್ಬೇಕು. ಅದಕ್ಕೇ ತುಂಬಾ ಕಷ್ಟ, ಅಂದರೆ ತುಂಬಾ ಕ್ಯೂ ಇರುತ್ತೆ ನೋಡಿ. ಹಾಗಾಗಿ ಅದು ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಸುತ್ತೆ.
ಇವಾಗ ಗ್ರೋಸರೀಸ್ ಎಲ್ಲ ಸ್ವಲ್ಪ ತಗೊಂಡಾಯ್ತು. ಇವಾಗ ಹಸ್ಬೆಂಡ್ ಮೆಡಿಕಲ್ಗೆ ಹೋಗಿದ್ದಾರೆ. ಸ್ವಲ್ಪ ಪಾಪದ್ದು ಸೋಪು ಪೌಡರು ಅದೆಲ್ಲ ಆಗಬೇಕಿತ್ತು. ಸೊ ಅದನ್ನು ತಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಅವಳದು ಡ್ರಾಪ್ಸ್ ಅದು ಇದು ಎಲ್ಲ. ಇವಳಿಗೆ ನೋಡಿ ಸುಮ್ಮನೆ ನಿಲ್ಸಿದ್ರೆ ಆಗೋದಿಲ್ಲ, ಆ ಕಡೆ ಈ ಕಡೆ ಹೋಗ್ತಾ ಇರ್ಬೇಕೆಲ್ಲಾದರೂ. ಇಲ್ಲ ಅಂತಂದ್ರೆ ಈ ಥರ ಮಾಡ್ತಾಳೆ. ಅವಳನ್ನ ಬಿಟ್ಟೋದ್ರಂತೂ ಮತ್ತೆ ಹಿಂಗೆ ಬೊಬ್ಬೆನೇ ಹಾಕೋದು, ಜೋರಾಗಿ ಕಿರಿಸ್ತಾಳೆ. ಅಲ್ಲ ಕಂದ, ಇನ್ನೇನು ಕರ್ಕೊಂಡು ಹೋಯ್ಕ? ಹ್ಞೂ ಸೊ ಟೈಮ್ ಆಯಿತು ಆಲ್ರೆಡಿ ನಾಲ್ಕೂವರೆ. ಇನ್ನೂ ಕೆಲಸಗಳಿದೆ. ಜಸ್ಟ್ ರಿಲಯನ್ಸ್ ಹೋಗಿರೋದಕ್ಕೇ ಇಷ್ಟೊತ್ತಾಯಿತು. ಬಿಲ್ಲಿಂಗ್ ಮಾಡ್ಸೋದಕ್ಕೇ ಟೈಮ್ ಜಾಸ್ತಿ ತಗೊಳ್ತಾರೆ ಇಲ್ಲಿ. ಸೊ ಅದೇ ಒಂದು ಡಿಸ್ಅಡ್ವಾಂಟೇಜ್. ಆಮೇಲೆ ಪಾರ್ಕ್ ಮಾಡಬೇಕು, ಸ್ವಲ್ಪ ಜಾಸ್ತಿ ಟೈಮ್ ಬೇಕು, because ಯಾರಾದರೂ ಪಾರ್ಕಿಂಗ್ ತುಂಬ ಕಡಿಮೆ ಸ್ಪೇಸ್ ಇರೋದು. ಸೊ ಹಂಗಾಗಿ ಎನಿವೇಸ್ ಬನ್ನಿ, ಈಗ ಬರ್ತಾರೆ ಇನ್ನೇನು. ಸೊ ಮತ್ತೆ ವಾಪಸ್ ಹೊರಡಬೇಕು, ಬೇರೆ ಕೆಲಸಗಳು ಇದೆ. ಸೊ ಸ್ವಲ್ಪ ತೋಟಕ್ಕೆ ಬೇಕಾಗಿರುವಂಥ ಈ ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ಆಗಬೇಕು ಅಂತ ಹೇಳ್ತಾ ಇದ್ರು. ಸೊ ಅದೆಲ್ಲ ತಗೋಬೇಕು. ಇವಳು ನೋಡಿ ಇಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಇಲ್ಲಾದ್ರೂ ಹೊರಗಡೆ ಕರ್ಕೊಂಡು ಬಂದ್ರೆ ಖುಷಿ ಇವಳಿಗೆ. ಹಾ ಬನ್ನಿ ಫ್ರೆಂಡ್ಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಾಗೆಯೇ ಇಲ್ಲಿ ಸ್ವಲ್ಪ ಗೊಬ್ಬರ ಅದೇನೋ ಸ್ವಲ್ಪ ಎಲ್ಲ ಬೇಕು ಅಂತ ಹೇಳ್ತಾ ಇದ್ರು ತೋಟಕ್ಕೆ ಹಾಕೋದಕ್ಕೆ. ಸೊ ಅದನ್ನು ತಗೊಳ್ಳೋದಕ್ಕೆ ಬಂದಿದ್ದಾರೆ. ಸೊ ಇಲ್ಲೇನು ಕಾರ್ ಪಾರ್ಕ್ ಮಾಡಿ ಇವಾಗ ಹೋದರು ನೋಡಿ ಶಾಪ್ ಒಳಗಡೆ. ಸೊ ಇಲ್ಲಿನೂ ಸ್ವಲ್ಪ ಜಾಸ್ತಿ ಟೈಮ್ ಟೈಮ್ ಹಿಡಿಸ್ತು. ಸೊ ಅದೆಲ್ಲ ಆಗಿ ಬರುವಷ್ಟರಲ್ಲಿ ನೋಡಿ ಆರು ಗಂಟೆ ಮೇಲೆ ಆಗಿತ್ತು. ಸೊ ಇಲ್ಲಿ ಮತ್ತೆ ಇವಾಗ ಪೆಟ್ ಶಾಪ್ ಬಂದುಬಿಟ್ಟು ಏನೆಲ್ಲ ಸ್ವಲ್ಪ ಬೆಕ್ಕಿಗೆ ನಾಯಿಗೆ ಎಲ್ಲ ಬೇಕಾಗಿರೋದು ಬಿಸ್ಕೆಟ್ಸು ಅದು ಇದು ಎಲ್ಲ ಸುಮಾರಷ್ಟು ಇತ್ತು. ಸೊ ಅದನ್ನೆಲ್ಲ ತಗೊಂಡು ಇವಾಗ ವಾಪಸ್ ಹೊರಡಬೇಕು. ಸೊ ಪಾಪು ಕೂಡ ನಿದ್ದೆ ಮಾಡಿಬಿಟ್ಟಿದ್ಲು. ಹಸ್ಬೆಂಡ್ ಬಂದ ತಕ್ಷಣ ಹೊರಡೋದಿನ್ನು, ಪಾಪು ಮತ್ತೆ ಹೋಗಿ ಊಟ ಮಾಡಿಸಿ ಎಲ್ಲ ಆಗುವಷ್ಟು ಲೇಟ್ ಆಗುತ್ತೆ. ಸೊ ಬನ್ನಿ ಇನ್ನು ಮನೆಗೆ ಹೋಗೋಣ.
ಫ್ರೆಂಡ್ಸ್, ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಲೇಟ್ ಆಯ್ತು, ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಹತ್ರ ಆಯ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೊ ಬನ್ನಿ ಇನ್ನ ಮನೆಗೆ ಹೋಗೋಣ, ನೋಡೋಣ. ಮನೆಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನೋ ಏನೋ ಎತ್ತ ಅಂತ ನೋಡ್ಬೇಕು ಹೋದ್ಮೇಲೆ. ಪಾಪು ಬೇರೆ ನಿದ್ದೆ ಮಾಡಿದ್ದಾಳೆ, ಆಮೇಲೆ ಆಗತ್ತೆಲ್ಲ ಟೈಮ್ ಗೊತ್ತಾಗಿದೆ ಎಲ್ಲ ಹೋಗೋದು. ನೀ ಹೋಗೋಣ ಮನೆಗೆ ಇವಾಗ ಫಸ್ಟು. ಅಷ್ಟೇ ಬಂದ್ವಿ. ಸೊ ಇನ್ನ ಫ್ರೆಶ್ ಅಪ್ ಆಗಿ ಪಾಪುಗೆ ಊಟ ಮಾಡಿಸ್ಬೇಕು. ಇಲ್ಲೇ ಇದ್ದಾಳೆ ಅವಳು, ಆಟ ಆಡ್ಕೊಂಡು ಬ್ಯಾಗ್ ಇಟ್ಕೊಂಡಿದ್ದಾಳೆ ನನ್ನ. ನಾ ಪಾಪು ಊಟ ಮಾಡಿಸಿ ಆಮೇಲೆ ನಾವು ಊಟ ಮಾಡಿ ಮಲ್ಕೊಂಡ್ ಬಿಡೋದು. ಸ್ವಲ್ಪ ಸುಸ್ತು ಅನ್ನಿಸ್ತಾ ಇದೆ.
ಶಬಾಸ್.
ಬೇಡ ಬೇಡ.
ನಿಗೆ ಮಾಡಕ್ಕೆ.
ಸೊ ಅವಳ ಕಾಲಲ್ಲಿ ಈ ಥರ ಮಲ್ಕೊಂಡಾಗ ಮಾಡಿದರೆ ಸರಿಯಾಗಿ ನಿದ್ದೆ ಮಾಡಿಸೋ ಥರ ತಟ್ತಾ ಇರ್ತಾಳೆ. ಒಂದೊಂದು ಸರಿ ಅಂತೂ ನೋಡಿ ಈ ಥರ ಪೋಲಿ ಮಾಡ್ತಾಳೆ, ತುಂಬಾ ತರಲೆ ಆಗಿಬಿಟ್ಟಿದ್ದಾಳೆ. ಕೂದಲೆಲ್ಲ ಎಳೆಯೋದು ಎಲ್ಲ ನೋಡಿ ಸ್ವಲ್ಪ ಈ ಥರ ತಟ್ಟಿ ತಟ್ಟಿ ಆಮೇಲೆ ಕೂದಲೆಲ್ಲ ಕಿತ್ತಾಕ್ಬಿಡ್ತಾಳೆ. ಸೊ ಎಷ್ಟು ಖುಷಿ ಪಡ್ತಾ ಇದ್ದಾಳೆ ನೋಡ್ಬೋದು ನೀವು. ಕೂದಲು ಎಳೆಯೋದಕ್ಕೆ ಬಿಟ್ಟರೆ ಅವಳಿಗೆ ತುಂಬಾ ಖುಷಿ. ಇವಾಗ ಅದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಏನು ಮಾಡಿದ್ರು ಸಿಕ್ಕಾಪಟ್ಟೆ ಕೂದಲು ಎಳೆಯೋದೆಲ್ಲ ಕಲ್ತ್ಕೊಂಡಿದ್ದಾಳೆ. ಮೂಗೆಲ್ಲ ಎಳಿತಾ ಇದ್ದಾಳೆ ನಂದು ನೋಡಿ. ಮಲ್ಕೊಳ್ಳಿಲ್ಲ ಅಂತಂದರೆ ಅವಳನ್ನೇ ಎಳೆದು ಮಲಗಿಸ್ಬಿಡ್ತಾಳೆ ನನ್ನನ್ನು. ಮಲ್ಕೊ ನೀನು, ನಾನು ಕೂದಲು ಎಳಿತೀನಿ ಅಂತ. ಆ ಥರ ತುಂಬಾ ಖುಷಿ ಅನಿಸುತ್ತೆ ಇದನ್ನೆಲ್ಲ ನೋಡಬೇಕಾದ್ರೂ ಆ್ಯಂಡ್ ಅದನ್ನು ಫೀಲ್ ಮಾಡಬೇಕಾದ್ರೂ. ಎನಿವೇಸ್, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.